ನಮಸ್ಕಾರ. ಇಂದಿನ ವಿಡಿಯೋನಲ್ಲಿ ರಾಯರಿಗೆ ಅಭಿಷೇಕ ಮಾಡುವಂತಹ ಸರಿಯಾದಂತಹ ವಿಧಾನವನ್ನು ಹೇಳ್ತಾ ಇದ್ದೀನಿ. ಮೊದಲು ನೀವು ರಾಯರ ಫೋಟೋ ಇದ್ದರೆ ಅದೆಲ್ಲ ಒರೆಸಿ ಗಂಧ ಹಚ್ಚಿ ಏನೆಲ್ಲ ಅಲಂಕಾರ ಮಾಡ್ಕೋತೀರೋ ಮಾಡ್ಕೊಂಬಿಡಿ. ಅದಾದ ನಂತರ ರಾಯರ ವಿಗ್ರಹವನ್ನು ಗಂಧ ಎಲ್ಲ ಹೋದ್ವಾರ ಹಚ್ಚಿದ್ದಿದ್ರೆ ಶುದ್ಧವಾದಂತಹ ನೀರಿನಲ್ಲಿ ಮೊದಲು ಆ ರಾಯರ ವಿಗ್ರಹವನ್ನು ತೊಳೆದು ಅಭಿಷೇಕಕ್ಕೆ ಅಣಿ ಮಾಡ್ಕೊಳ್ಳಿ. ಒಂದು ತಟ್ಟೆನಲ್ಲಿ ಇಟ್ಕೋಬೇಕು. ಅಭಿಷೇಕ ಮಾಡೋದಕ್ಕಿಂತ ಮುಂಚೆ ರಾಯರ ಎದುರಿಗೆ ಎರಡು ತುಪ್ಪದ ದೀಪವನ್ನು ನೀವು ಕಡ್ಡಾಯವಾಗಿ ಹಚ್ಕೋಬೇಕು. ಎರಡು ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ನೀವು ಯಾವ ತಟ್ಟೆನಲ್ಲಿ ರಾಯರನ್ನ ಇಟ್ಟಿರ್ತೀರಲ್ವ ಅಭಿಷೇಕಕ್ಕೆ ಅಂತೇಳಿ ಆ ತಟ್ಟೆಗೆ ಒಂದು ತುಳಸಿ ಎಲೆಯನ್ನು ಮೊದಲು ಹಾಕಿ ಸ್ವಲ್ಪ ಹಳದಿ ಅಕ್ಷತೆಯನ್ನು ಹಾಕಿ. ಇದನ್ನು ಹಾಕುವಾಗ ನಿಮ್ಮ ಕಷ್ಟ ಇಷ್ಟಗಳೇನಿದೆ ಎಲ್ಲವನ್ನೂ ಸಹ ರಾಯರ ಹತ್ರ ಹೇಳ್ಕೊಳ್ಳಿ. ಹೇಳ್ಕೊಂಡಾದಮೇಲೆ ಮೊದಲು ಜಲದಿಂದ ಅಭಿಷೇಕ ಮಾಡಬೇಕು. ಅಂದರೆ ಮೊದಲು ನೀರಿನಿಂದ ಅಭಿಷೇಕ ಮಾಡಬೇಕು. ಇದನ್ನು ಶುದ್ಧೋದಕ ಸ್ನಾನ ಅಂತ ಹೇಳಿ ಕರೀತಾರೆ. ಅಭಿಷೇಕ ಮಾಡುವಂತಹ ನೀರಿಗೆ ಮೊದಲು ಒಂದು ಎಲೆ ತುಳಸಿಯನ್ನು ಹಾಕೊಳ್ಳಿ. ಆ ನೀರು ಏನೇ ಇದ್ದರೂ ನಾವು ಒಂದು ಎಲೆ ತುಳಸಿ ಹಾಕಿದ ತಕ್ಷಣ ಅದರ ದೋಷಗಳೆಲ್ಲ ಹೋಗಿ ಅದು ಮಡಿ ನೀರು ಅಂತ ಹೇಳಿ ಅನ್ನಿಸ್ಕೊಳ್ಳುತ್ತೆ. ಶುದ್ಧೋದಕ ಸ್ನಾನ ಆದಮೇಲೆ ಈ ನೀರನ್ನು ಏನು ಮಾಡಬೇಕು ಅಂದರೆ ಆ ತಟ್ಟೆನಲ್ಲಿ ಇರುತ್ತೆ ನೀವು ರಾಯರಿಗೆ ಅಭಿಷೇಕ ಮಾಡಿದಂತಹ ನೀರು. ಮೊದಲು ಅದನ್ನು ನೀವು ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಉಳಿದಂತಹ ನೀರನ್ನು ಒಂದು ಲೋಟಕ್ಕೆ ಹಾಕಿಟ್ಕೊಳ್ಳಿ. ಪೂಜೆ ಎಲ್ಲ ಮುಗಿದಾದ ನಂತರ ನೀವು ಒಂದು ಹೂವಿನ ಸಹಾಯದಿಂದ ಮನೆಗೆಲ್ಲ ಆ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಅಂದರೆ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಎಲ್ಲವೂ ಸಹ ಕಡಿಮೆ ಆಗುತ್ತೆ ಇದರಿಂದ ಅಂತ ಹೇಳಿ. ಇದಾದ ನಂತರ ನೀವೇನು ಮಾಡಬೇಕು, ಶುದ್ಧೋದಕ ಸ್ನಾನ ಆದಮೇಲೆ ರಾಯರಿಗೆ ನೀವು ಹಾಲಿನಿಂದ ಅಭಿಷೇಕ ಮಾಡ್ತೀರಾ ಅಥವಾ ಗಂಧದಿಂದ ಅಭಿಷೇಕ ಮಾಡ್ತೀರಾ ಅಥವಾ ಪಂಚಾಮೃತ ಅಭಿಷೇಕ ಮಾಡ್ತೀರಾ, ಅದನ್ನು ನೀವು ಮಾಡ್ಕೋಬೋದು. ಕ್ಷೀರಾಭಿಷೇಕ ಅಂತಂದರೆ ಶುದ್ಧವಾದಂತಹ ಕಾಯಿಸಿಲ್ಲದೆ ಇರುವಂತಹ ಹಾಲು, ಹಸಿಯಾದಂತಹ ಹಾಲು. ಗಂಧ ಅಂತಂದರೆ ಗಂಧವನ್ನು ತೇದಿರ್ತೀವಲ್ವ, ಅದಕ್ಕೆ ಸ್ವಲ್ಪ ನೀರನ್ನು ನಾವು ಸೇರಿಸಿ ಗಂಧದಿಂದ ಮಾಡುವಂತಹ ಅಭಿಷೇಕ. ಪಂಚಾಮೃತ ಅಭಿಷೇಕ ಅಂತಂದರೆ ಹಾಲು, ಮೊಸರು, ತುಪ್ಪ ಮತ್ತು ಜೇನುತುಪ್ಪ. ಇದನ್ನು ಎಲ್ಲವನ್ನು ಒಟ್ಟಿಗೆ ಸೇರಿಸಿನೂ ಸಹ ಮಾಡ್ಬೋದು ಅಥವಾ ಸಪ್ರೇಟಾಗಿ ಮಾಡ್ತೀವಿ ಅನ್ನುವಂಥವ್ರು ಯಾವುದಾದ್ಮೇಲೆ ಯಾವುದನ್ನು ಹಾಕಬೇಕು ಅನ್ನುವಂಥದ್ದಿದೆ. ಮೊದಲು ಮೊದಲಿಗೆ ಹಾಲು, ಅದಾದಮೇಲೆ ಮೊಸರು, ಅದಾದಮೇಲೆ ಜೇನುತುಪ್ಪ, ಆಮೇಲೆ ತುಪ್ಪದಿಂದ ಅಭಿಷೇಕ ಮಾಡಬೇಕು. ಎಲ್ಲವನ್ನು ಒಟ್ಟಿಗೆ ಸೇರಿಸ್ತೀವಿ ಅದ್ ಅನ್ನೋದಾದರೆ ಯಾ ಇಷ್ಟೆಷ್ಟು ಪ್ರಮಾಣದಲ್ಲಿ ಅಂದರೆ ಒಂದು ಲೋಟ ಹಾಲಿಗೆ ಮೊಸರು ಎಷ್ಟು ಹಾಕಬೇಕು, ಜೇನುತುಪ್ಪ ಎಷ್ಟು ಹಾಕಬೇಕು, ಅದು ಸಹ ಪ್ರಮಾಣ ಇದೆ. ಹಿಂದೆ ಒಂದು ವಿಡಿಯೋ ಹಾಕಿದ್ದೀನಿ, ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಇದಾದ ನಂತರ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಇದೆಲ್ಲ ಹಾಕಿದ್ದಾದಮೇಲೆ ಸ್ವಲ್ಪ ಸಕ್ಕರೆ ಮತ್ತು ಹಣ್ಣುಗಳನ್ನ ನೀವು ಅಭಿಷೇಕ ಆದಂತಹ ರಾಯರ ವಿಗ್ರಹಕ್ಕೆ ಹಾಕಬೇಕು. ಹಾಕಿಬಿಟ್ಟು ಎರಡು ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡಿ. ಹಾಗೆಯೇ ತೆಗೆದು ಬಿಡಬೇಡಿ ರಾಯರ ಮೂರ್ತಿಯನ್ನು, ಹಾಗೆ ಬಿಟ್ಟು ಅಂದರೆ ನೀವೇನೆಲ್ಲ ಪಂಚಾಮೃತ ಅಭಿಷೇಕ ಅಥವಾ ಕ್ಷೀರದಿಂದ ಅಭಿಷೇಕ ಮಾಡಿರ್ತೀರಲ್ವ, ಸಡನ್ನಾಗಿ ಮೂರ್ತಿಯನ್ನು ಎತ್ತದಲೇ ಹಾಗೇನೆ ಬಿಟ್ಟು ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಅದಾದ ನಂತರ ರಾಯರ ಮೂರ್ತಿಯನ್ನು ಎತ್ತಿ ಒಂದು ಮಡಿ ಬಟ್ಟೆಯ ಮೇಲೆ ಇಟ್ಬಿಟ್ಟು ಅದನ್ನೆಲ್ಲ ಒಂದು ಪಾತ್ರೆಗೆ ಹಾಕೊಳ್ಳಿ. ನೀವು ಪಂಚಾಮೃತ ಅಭಿಷೇಕ ಮಾಡಿರುವಂಥದ್ದು ಅಥವಾ ಹಾಲಿನಿಂದ ಅಭಿಷೇಕ ಮಾಡುವಂಥದ್ದು ಮಾಡಿರುವಂಥದ್ದನ್ನು ಹಾಕ್ಕೊಂಡಾದಮೇಲೆ ನೀವು ಏನು ಮಾಡಬೇಕು, ಅದೇ ತಟ್ಟೆಗೆ ರಾಯರ ಮೂರ್ತಿಯನ್ನು ಇಟ್ಟು ಶುದ್ಧವಾದಂತಹ ಜಲದಿಂದ ಅಭಿಷೇಕ ಮಾಡಿ. ಮಾಡಿದ್ದಾದಮೇಲೆ ಆ ಮಡಿ ಬಟ್ಟೆಯಲ್ಲಿ ರಾಯರ ಮೂರ್ತಿಯನ್ನು ಒರೆಸಿ ಗಂಧವನ್ನು ಹಚ್ಚಿ ತುಳಸಿಯನ್ನು ಹೇರಿಸಿ ಅಭಿಷೇಕ ಅಂತ ಮಾಡಿದ್ದಾದಮೇಲೆ ಕಡ್ಡಾಯವಾಗಿ ಒಂದು ಎಲೆನಾದರೂ ನೀವು ತುಳಸಿಯನ್ನು ಇಟ್ಟೇ ಇಡಬೇಕು ರಾಯರ ಮೂರ್ತಿಗೆ. ಗಂಧ ಹಚ್ಚಿ ತುಳಸಿ ಹಾಕಿ ಹೂಗಳನ್ನು ಹಾಕಿ. ಇದು ಅಭಿಷೇಕ ಮಾಡುವಂತಹ ಸರಿಯಾದ ವಿಧಾನ. ಪದೇ ಪದೇ ಹೇಳ್ತಾ ಇರ್ತೀನಿ, ದಯವಿಟ್ಟು ಹೆಣ್ಣುಮಕ್ಕಳು ಅಭಿಷೇಕ ಮಾಡಬೇಡಿ. ಏನಕ್ಕೆ ಹೇಳಿರ್ತಾರೆ ಶಾಸ್ತ್ರದಲ್ಲಿ ಯಾವುದೂ ಸಹ ಸುಮ್ಮನೆ ಹೇಳಿರೋದಿಲ್ಲ ರಾಯರೋ ಯತಿಗಳು. ಈಗ ನಾವು ಒಬ್ಬರು ಸನ್ಯಾಸಿಗಳು ಮಂತ್ರಾಲಯದಲ್ಲಿ ಇರುವಂತಹ ಯತಿಗಳನ್ನೇ ನಾವು ಸಡನ್ನಾಗಿ ಅವ್ರ ಹತ್ರ ಹೋದರೆ ನಾವು ಅವ್ರು ನಾವು ಅವ್ರ ಪಾದವನ್ನು ಸಹ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಅವ್ರಿಗೆ ಅವ್ರದ್ದೇ ಆದಂತಹ ರೀತಿ ನೀತಿ ಇರುತ್ತೆ. ನಮ್ಮ ಆಚರಣೆಗಳಿಂದ ಅವರ ಒಂದು ರೀತಿ ನೀತಿಗಳಿಗೇನಿದೆ ಅದಕ್ಕೆ ನಾವು ಧಕ್ಕೆ ತರಬಾರ್ದು. ಅದೇ ರೀತಿ ರಾಯರು ಸಹ, ರಾಯರು ಯತಿಗಳು, ಹೆಣ್ಣು ಮಕ್ಕಳು ಅವರನ್ನು ಮುಟ್ಟೋದಾಗಲಿ ಅಥವಾ ಗೆಜ್ಜೆ ವಸ್ತ್ರ ಏರಿಸೋದಾಗಲಿ ಅದು ತಪ್ಪಾಗುತ್ತೆ. ಆದಷ್ಟು ಗಂಡು ಮಕ್ಕಳಿಂದ ಮನೆಯಲ್ಲಿ ಅಭಿಷೇಕವನ್ನು ಮಾಡಿಸಿ ತಿಳ್ಕೊಳ್ಳಿ. ನಾನು ಹೇಳಿದ್ದೇನಾದರೂ ನಿಮಗೆ ಅನುಮಾನ ಇದ್ದರೆ ಎಲ್ಲಾದರೂ ಮಠದಲ್ಲಿ ತಿಳಿದಿರೋ ಅಂಥವ್ರ ಹತ್ರ ನೀವು ಕೇಳಿ. ಒಬ್ಬರು ಯೂಟ್ಯೂಬರ್ ಹೇಳಿದ್ದನ್ನು ಇನ್ನೊಬ್ಬರು ಯೂಟ್ಯೂಬರ್ ಹತ್ರ ದಯವಿಟ್ಟು ಕೇಳಬೇಡಿ. ಯಾಕೆಂದರೆ ನಾನು ನಂದೇ ಸರಿ ಅಂತ ಹೇಳಿ ವಾದ ಮಾಡ್ತೀನಿ, ಅವ್ರು ಅವ್ರದ್ದೇ ಸರಿ ಅಂತ ಹೇಳಿ ವಾದ ಮಾಡ್ತಾರೆ. ಎಲ್ಲಾದರೂ ಮಠಮಾನ್ಯಗಳಲ್ಲಿ ಸರಿಯಾದಂತಹ ರೀತಿಯಲ್ಲಿ ತಿಳಿದಿರೋರ ಬಳಿ ಕೇಳಿ ಸರಿಯಾದಂತಹ ರೀತಿಯಲ್ಲಿ ಮಾಡಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ. ನಮಸ್ಕಾರ.